ಒಬ್ಬ ಕವಿ ಕವಿತೆ ಬರೀತಾರೆ, ಅದು ಸಾಹಿತ್ಯದ ರೂಪದಲ್ಲಿರುತ್ತೆ. ಇನ್ನೊಬ್ಬರು ಅದಕ್ಕೆ ರಾಗ ಸಂಯೋಜನೆ ಮಾಡಿದಾಗ ಆ ಸಾಹಿತ್ಯ ರಾಗದ ಜೊತೆ ಸೇರಿಕೊಳ್ಳುತ್ತೆ. ಒಬ್ಬ ಗಾಯಕ ಇಂಪಾದ ರಾಗದಲ್ಲಿ ಅದನ್ನು ಹಾಡಿದಾಗ ಅದು ಕೇಳುಗರಿಗೆ ಖುಷಿ ಕೊಡುತ್ತೆ. ಕವಿಯಾಗಿ, ಸಾಹಿತಿಯಾಗಿ, ಗಾಯಕರಾಗಿ ಹಿಂದೂಸ್ತಾನಿ ಮತ್ತು ಕರ್ನಾಟಿಕ್ ಸಂಗೀತವನ್ನು ಬಲ್ಲ ಸಂಗೀತಗಾರರೊಬ್ಬರು ನಮ್ಮ ರಾಜ್ಯದಲ್ಲಿದ್ದರು ಅನ್ನೋದು ನಮಗೆಲ್ರಿಗೂ ಹೆಮ್ಮೆಯ ವಿಷಯ. ಅವರೇ ಕವಿ ಶಿರೋಮಣಿ ಗಾನಯೋಗಿ ಪುಟ್ಟರಾಜ ಗವಾಯಿಗಳು. ಬನ್ನಿ, ಪುಟ್ಟರಾಜ ಗವಾಯಿಗಳ ಜೀವನ ಚರಿತ್ರೆಯ ಪುಟಗಳನ್ನು ತೆರೆಯೋಣ.
ಮಾರ್ಚ್ 3, 1914 ಹಾವೇರಿ ಜಿಲ್ಲೆಯ ಹಂಗಲ್ ತಾಲೂಕಿನಲ್ಲಿರುವ ದೇವರ ಹೊಸಪೇಟೆಯಲ್ಲಿ ಪುಟ್ಟಯ್ಯನವರ ಜನನ.
ಅವರ ತಂದೆ ತಾಯಿ ರೇವಯ್ಯ ವೆಂಕಟಪುರ್ಮಾತ್ ಮತ್ತು ಸಿದ್ದಮ್ಮ. ಪುಟ್ಟಯ್ಯನವರು 10 ತಿಂಗಳ ಮಗುವಾಗಿದ್ದಾಗಲೇ ಅವರ ಹೆತ್ತವರು ಅವರಿಂದ ದೂರ ಆಗ್ತಾರೆ. 6 ವರ್ಷದ ಬಾಲಕನಾಗಿರುವಾಗ ಕಣ್ಣಿನ ದೃಷ್ಟಿಯನ್ನು ಕಳೆದುಕೊಳ್ಳುತ್ತಾರೆ. ಈ ಸಂದರ್ಭದಲ್ಲಿ ಬಾಲಕ ಪುಟ್ಟಯ್ಯನನ್ನು ನೋಡ್ಕೊಳ್ತಾ ಇದ್ದಿದ್ದು ಅವರ ಮಾವ ಚಂದ್ರಶೇಖರಯ್ಯ. ಬಾಲಕ ಪುಟ್ಟಯ್ಯನಿಗೆ ಸಂಗೀತದಲ್ಲಿದ್ದ ಆಸಕ್ತಿಯನ್ನು ಗಮನಿಸಿದ ಚಂದ್ರಶೇಖರಯ್ಯ ಅವರನ್ನು ಗದಗಿನಲ್ಲಿರುವ ವೀರೇಶ್ವರ ಪುಣ್ಯಾಶ್ರಮಕ್ಕೆ ಸೇರಿಸ್ತಾರೆ. ಅಲ್ಲಿಂದ ಪುಟ್ಟಯ್ಯನ ಜೀವನದ ದಿಕ್ಕು ಬದಲಾಗುತ್ತೆ. ಅಲ್ಲಿ ಅವರಿಗೆ ಗುರುಗಳಾಗಿ ಸಿಕ್ಕಿದವರು ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳು. ಪಂಚಾಕ್ಷರಿ ಗವಾಯಿಗಳ ಆಶ್ರಯದಲ್ಲಿ ಬೆಳೆದ ಪುಟ್ಟಯ್ಯನವರು ಹಿಂದೂಸ್ತಾನಿ ಮತ್ತು ಕರ್ನಾಟಿಕ್ ಸಂಗೀತವನ್ನು ಕಲಿಯುವುದರ ಜೊತೆಗೆ ಹಾರ್ಮೋನಿಯಂ, ತಬಲಾ, ವೀಣೆ ಮುಂತಾದ ಸಂಗೀತ ವಾದ್ಯಗಳನ್ನು ಕಲಿಯುತ್ತಾರೆ. ಪಂಚಾಕ್ಷರಿ ಗವಾಯಿಗಳ ಆಶೀರ್ವಾದದಿಂದ ಪುಟ್ಟಯ್ಯನವರು ಪುಟ್ಟರಾಜ ಗವಾಯಿಗಳಾಗುತ್ತಾರೆ. ಪಂಚಾಕ್ಷರಿ ಗವಾಯಿಗಳ ನಂತರ ವೀರೇಶ್ವರ ಪುಣ್ಯಾಶ್ರಮವನ್ನು ಪುಟ್ಟರಾಜ ಗವಾಯಿಗಳು ನೋಡ್ಕೊಳ್ತಾರೆ. ದಾನಿಗಳ ಸಹಾಯದಿಂದ ಬರುತ್ತಿದ್ದ ಹಣವನ್ನು ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಉಪಯೋಗಿಸ್ತಾ ಇದ್ರು. ಶ್ರೀ ಗುರು ಕುಮಾರ ಕೃಪಾಪೋಷಿತ ನಾಟಕ ಮಂಡಳಿಯನ್ನು ಸ್ಥಾಪಿಸಿ ಹಲವಾರು ನಾಟಕಗಳನ್ನು ಮಾಡುತ್ತಾರೆ. ಶ್ರೀ ಕೊಟ್ಟೂರು ಬಸವೇಶ್ವರ, ಮೆಲ್ಲೂರ ಮುಂಬೀಯಕ, ಶ್ರೀ ಗುರು ದರ್ಶನ, ಹನಗಲ್ಲ ಕುಮಾರೇಶ್ವರ ಮಹಾತ್ಮೆ, ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ, ಸತಿ ಸುಕನ್ಯಾ, ಮಹಾರಥಿ ಭೀಷ್ಮ, ಮಗನ ಪ್ರೇಮ, ದೇವರ ದುಡ್ಡು ಇವು ಪುಟ್ಟರಾಜ ಗವಾಯಿಗಳು ರಚಿಸಿರುವ ನಾಟಕಗಳು. ಸಂಗೀತ, ಆಧ್ಯಾತ್ಮ, ಶರಣರ ಜೀವನ ಚರಿತ್ರೆಯ ಕುರಿತು ಕನ್ನಡ, ಹಿಂದಿ, ಸಂಸ್ಕೃತ ಭಾಷೆಯಲ್ಲಿ ಹಲವಾರು ಪುಸ್ತಕಗಳನ್ನು ರಚಿಸಿದ್ದಾರೆ.
ಸಂಗೀತ ಶಾಸ್ತ್ರಜ್ಞಾನ, ತಬಲಾ ಶಿಕ್ಷಕ, ತಾಳ ಪಂಚಾಕ್ಷರ ಇವು ಸಂಗೀತದ ಕುರಿತು ಬರೆದಿರುವ ಪುಸ್ತಕಗಳು. ಕನ್ನಡ ಭಾಷೆಯಲ್ಲಿ ಅಕ್ಕಮಹಾದೇವಿ ಪುರಾಣ, ಹಾವೇರಿ ಶಿವಬಸವ ಪುರಾಣ, ಅಂಕಲಗಿ ಅಡವಿ ಸಿದ್ದೇಶ್ವರ ಪುರಾಣ, ಅಚಲಗುರು ಸಿದ್ದೇಶ್ವರ ಪುರಾಣ, ವೀರಭದ್ರೇಶ್ವರ ಪುರಾಣ, ಶರಣ ಬಸವೇಶ್ವರ ಪುರಾಣ, ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಪುರಾಣ. ಸಂಸ್ಕೃತದಲ್ಲಿ ಶ್ರೀಮತ್ ಕುಮಾರಗೀತ, ಕುಮಾರೇಶ್ವರ ಕಾವ್ಯ, ಶ್ರೀಲಿಂಗ ಸೂಕ್ತ, ಪಂಚಾಕ್ಷರ ಸುಪ್ರಭಾತ. ಹಿಂದಿ ಭಾಷೆಯಲ್ಲಿ ಬಸವ ಪುರಾಣ, ಸಿದ್ಧಲಿಂಗ ವಿಜಯ, ಸಿದ್ಧಾಂತ ಶಿಖಾಮಣಿ. ಬ್ರೈಲ್ ಲಿಪಿಯಲ್ಲಿ ಭಗವದ್ಗೀತೆ ಮತ್ತು ಉಪನಿಷತ್ ಇವು ಪುಟ್ಟರಾಜ ಗವಾಯಿಗಳು ರಚಿಸಿರುವ ಪುಸ್ತಕಗಳು. ಸಂಗೀತ, ಸಾಹಿತ್ಯ, ನಾಟಕ, ಸಮಾಜ ಸೇವೆಯಲ್ಲಿ ಪುಟ್ಟರಾಜ ಗವಾಯಿಗಳು ಮಾಡಿದ ಸಾಧನೆಗೆ ಅವರಿಗೆ ಹಲವಾರು ಪ್ರಶಸ್ತಿಗಳು ಲಭಿಸಿದೆ. 1961ರಲ್ಲಿ ಬಸವ ಪುರಾಣ ಹಿಂದಿ ಕೃತಿಗೆ ರಾಷ್ಟ್ರಪತಿ ಪುರಸ್ಕಾರ, 1970ರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, 1998ರಲ್ಲಿ ನಾಡೋಜ ಪ್ರಶಸ್ತಿ, 1998ರಲ್ಲಿ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, 2010ರಲ್ಲಿ ಪದ್ಮಭೂಷಣ ಪ್ರಶಸ್ತಿ. ಸಂಗೀತ, ಸಾಹಿತ್ಯ, ನಾಟಕ ಮುಂತಾದ ಕ್ಷೇತ್ರದಲ್ಲಿ ಕಲಾಮಾತೆಯ ಸೇವೆಯನ್ನು ಮಾಡುತ್ತಿದ್ದ ಪುಟ್ಟರಾಜ ಗವಾಯಿಗಳು ಸೆಪ್ಟೆಂಬರ್ 17, 2010ರಂದು ದೈವಾಧೀನರಾಗುತ್ತಾರೆ.
ಗಾನ ಮುಗಿಸಿದ ಗಾನಗಾರುಡಿಗ ಪುಟ್ಟರಾಜರೇ ನಿಮಗಿದೋ ನಮನ ಗೀತಗಾಯನ ನಿಮಗಿದೋ ನುಡಿ ನಮನ, ನುಡಿ ನಮನ ಗೀತಗಾಯನ. ಈ ಯುಗ ಕಂಡ ದೇವಚೇತನ ಏಕೆ ಮರೆಯಾದೆ ಶಿವ ಸಂತಾನ? ಈ ಯುಗ ಕಂಡ ದೇವಚೇತನ ಏಕೆ ಮರೆಯಾದೆ ಶಿವ ಸಂತಾನ? ಅಂಧ ಅನಾಥರ ಆಶಾ ಕಿರಣ ಅಗಲಿದೆ ಏಕೆ ಹೇಳು ಕಾರಣ, ಅಗಲಿದೆ ಏಕೆ ಹೇಳು ಕಾರಣ. ಗಾನ ಮುಗಿಸಿದ ಗಾನಗಾರುಡಿಗ ಪುಟ್ಟರಾಜರೇ ನಿಮಗಿದೋ ನುಡಿ ನಮನ ಗೀತಗಾಯನ, ಗೀತಗಾಯನ.
ಇದು ಸಾಮಾನ್ಯ ಬಡ ಕುಟುಂಬದಲ್ಲಿ ಜನಿಸಿದ ಪುಟ್ಟಯ್ಯ ಪುಟ್ಟರಾಜ ಗವಾಯಿಗಳಾದ ಕಥೆ. ಎಲ್ಲರಿಗೂ ಸ್ಫೂರ್ತಿಯಾಗಿ ಪುಟ್ಟರಾಜ ಗವಾಯಿಗಳು ಎಂದೆಂದಿಗೂ ನಮ್ಮ ಜೊತೆಯಲ್ಲಿಯೇ ಇರುತ್ತಾರೆ.
ನಾದಮಯ ಹೇ ಲೋಕವೆಲ್ಲ ನಾದಮಯ.